ವೀಕ್ಷಕರೇ ನಮಸ್ಕಾರ. ಪುರ್ಲಮುತ್ತಯ್ಯ ಅವರ ಹೆಸರು ಮರೆಯಾಗಿ ಹೋಗಿರಬಹುದು, ಆದರೆ ನಿರಕ್ಷರ ಕುಕ್ಷಿಯಾದ 3000ಕ್ಕೂ ಹೆಚ್ಚು ಕುರಿಗಳನ್ನ ಸಾಕುತ್ತಿದ್ದ ಪೂರ್ಣಮುತ್ತಯ್ಯ ಒಬ್ಬ ಗಟ್ಟಿ ಮನುಷ್ಯ. ಜನರ ಬಾಯಲ್ಲಿ ಪುರ್ಲಣ್ಣ, ಪುರ್ಲ ಮುತ್ತಣ್ಣ, ಪುರ್ಲ ಮುತ್ತಯ್ಯನಾಗಿ ಜನಪ್ರಿಯವಾಗಿದ್ದು ಒಂದು ಇತಿಹಾಸ. ಕಷ್ಟ ಎಂದು ಬಂದವರಿಗೆ ಸಹಾಯ ಮಾಡುವ ಉದಾರಿ ಮನುಷ್ಯನಾಗಿದ್ದ ಇವರು ಹಿಂದುಳಿದ ಗಿರಿಜನ ವರ್ಗಕ್ಕೆ ಸೇರಿದವರಾಗಿದ್ದರು. ಇವರೆಂದೂ ಅಧಿಕಾರಕ್ಕೆ ಹಪಾಪಿಸಿದವರಲ್ಲ. ಇವರ ಗುಣಗಳನ್ನ ಗುರುತಿಸಿ ರಾಜಕಾರಣಕ್ಕೆ ತಂದದ್ದು ಜನತಾ ಪಕ್ಷದ ರಾಮಕೃಷ್ಣ ಹೆಗಡೆಯವರು. 1985ರಲ್ಲಿ ಜನತಾ ಪಕ್ಷದಿಂದ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದಿಂದ ಪುರ್ಲಾ ಮುತ್ತಯ್ಯರನ್ನ ಸ್ಪರ್ಧಿಸುವಂತೆ ಹೇಳಿದ್ದು ಮತ್ತು ಅವರು ಗೆದ್ದಿದ್ದು ಒಂದು ಇತಿಹಾಸ. ಈ ಗೆಲುವು ಕರ್ನಾಟಕ ಪ್ರಜಾಪ್ರಭುತ್ವದ ಸೌಂದರ್ಯವನ್ನೇ ಹೆಚ್ಚಿಸಿತು ಎಂದರೆ ಸುಳ್ಳಲ್ಲ. ಸಾಮಾನ್ಯ ಜನರಿಗೆ ಸಹಜವಾಗಿ ಮತ್ತು ಸುಲಭವಾಗಿ ಸಿಗಬಲ್ಲವರಾಗಿದ್ದ ಇವರು ಅಧಿಕಾರದ ಮದವನ್ನು ಎಂದಿಗೂ ತಲೆಗೇರಿಸಿಕೊಳ್ಳಿಲ್ಲ. ಜನಸಾಮಾನ್ಯರ ದೃಷ್ಟಿಯಲ್ಲಿ ಮವ್ವಾಡು ಅಂದರೆ ನಮ್ಮೋನು ಎಂಬಂತಹ ಅಭಿಪ್ರಾಯವನ್ನು ಹುಟ್ಟಿಸಿದ ರೀತಿಯಲ್ಲಿಯೇ ಇವರ ಕುರಿತು ತರಹೇವಾರಿ ಜೋಕುಗಳು ಸಹ ಚಾಲ್ತಿಯಲ್ಲಿದ್ವು. ಪುರ್ಲಮುತ್ತಯ್ಯ ಎಲ್ಲ ರೈತರಂತೆ ಇವರು ಕೂಡ ಭೂಮಿಗೆ ಅಂಟಿಕೊಂಡಿದ್ರು. ಜೊತೆಗೆ ಕುರಿ ಸಾಕುವುದರಲ್ಲಿ ಪರಿಣಿತರಾಗಿ ಅದೇಗೋ ಏನೋ 3,500 ಕುರಿಗಳನ್ನ ಸಾಕಿಕೊಂಡಿದ್ರು. ಆ ಕುರಿಗಳು ಇವರ ಮಾತನ್ನ ಪಾಲಿಸುವ ವಿಧೇಯ ವಿದ್ಯಾರ್ಥಿಗಳಂತೆ ಇರ್ತಿದ್ವು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಅದೊಂದಿನ ಜನತಾ ಪಾರ್ಟಿಯ ರಾಮಕೃಷ್ಣ ಹೆಗಡೆ ಅವರಿಂದ ಮೊಳಕಾಲ್ಮೂರಿನ ಕುಮಾರಸ್ವಾಮಿ ಎಂಬುವರಿಗೆ ದೂರವಾಣಿ ಕರೆಯೊಂದು ಬಂತು. ಆ ಕರೆಯಲ್ಲಿ ಆ ಊರಿನ ಮೇಲ್ವರ್ಗಕ್ಕೆ ಸೇರಿದ ಕುಮಾರಸ್ವಾಮಿ ಅವರನ್ನ ಜನತಾ ಪಕ್ಷದ ಮೊಳಕಾಲ್ಮೂರು ಕ್ಷೇತ್ರದಿಂದ ಅಭ್ಯರ್ಥಿಯನ್ನಾಗಿಸಲು ನಿರ್ಧರಿಸಲಾಗಿದೆ ಎಂದು ಹೇಳಿದ್ರಂತೆ. ಅದಕ್ಕೆ ಕುಮಾರಸ್ವಾಮಿ, ಅಯ್ಯೋ ಸರ್, ಇಲ್ಲಿ ನಾಯಕರು ಮತ್ತು ಮಾದಿಗ ಜನಾಂಗದವರೇ ಬಹುಸಂಖ್ಯಾತರು, ಅವರಿಗೆ ಟಿಕೆಟ್ ಕೊಟ್ಟು ಗೆಲ್ಲಿಸೋದು ನ್ಯಾಯ, ನನಗೆ ಬೇಡ, ಇಲ್ಲಿ ನಮ್ಮೂರಿನವನೇ ಪುರ್ಲಮುತ್ತಯ್ಯ ಅಂತ ಇದ್ದಾನೆ, ಅವನಿಗೆ ಕೊಡ್ಬೋದು ಅಂದ್ರಂತೆ. ಮೌಲ್ಯಾಧಾರಿತ ಮತ್ತು ಪ್ರಯೋಗಶೀಲ ರಾಜಕಾರಣದಿಂದ ಅಷ್ಟೊತ್ತಿಗಾಗಲೇ ನೀರ್ ಸಾಬ್ ಎಂದೇ ಖ್ಯಾತರಾಗಿದ್ದ ನಜೀರ್ ಸಾಬ್, MP Prakash, ಕ್ರಿಯಾಶೀಲರಾದ JH ಪಾಟೀಲ್ರು, ಗೋವಿಂದ್ ಕಾರಜೋಳ, ರಮೇಶ್ ಜಿಗಜಿಣಗಿ ಮುಂತಾದವರನ್ನ ರಾಜಕಾರಣದ ಮುಖ್ಯ ವಾಹಿನಿಗೆ ತಂದಿದ್ದ ಹೆಗಡೆ ಅವರಿಗೆ ಈ ಬಾಯಿ ತುಂಬ ಎಲೆ ಅಡಿಕೆ ಹಾಕ್ಕೊಂಡು ಕುರಿ ಮೇಯಿಸ್ತಿದ್ದ ಪುರ್ಲಮುತ್ತಯ್ಯ ಕೂಡ ಕುತೂಹಲಿಯಂತೆ ಕಂಡುಬಂದರು. ಟಿಕೆಟ್ ಸಿಕ್ಕು ನೇಗಿಲ ಹೊತ್ತ ರೈತನ ಚಿಹ್ನೆಯಡಿ ಕುರಿ ಕಾಯುವ ಪುರ್ಲಮುತ್ತಯ್ಯ ಅಭೂತಪೂರ್ವವಾಗಿಯೇ ಗೆದ್ದುಬಿಟ್ರು. ಆ ಊರಿನ ಜನರಿಗೆ ಹೆಗಡೆ ಯಾರೆಂದು ಗೊತ್ತಿರಲಿಲ್ಲ. ಇಂದಿರಾ Congress ಸಿನ ಕೆಂಪು ಜ್ವಾಳ ಕೊಟ್ಟ ಇಂದ್ರವ್ವನನ್ನ ಮತ್ತು ಭೂಮಿ ಕೊಟ್ಟು ಸ್ವಾಭಿಮಾನದ ಬದುಕನ್ನ ಬದುಕುವಂತೆ ಮಾಡಿದ ದೇವರಾಜ್ ಅರಸರನ್ನ ಬಿಟ್ಟರೆ ಬೇರೆ ಯಾರೂ ಗೊತ್ತಿರಲಿಲ್ಲ. ಪುರ್ಲಮುತ್ತಯ್ಯ ಎಂಬ ಕಣ್ಣೆದುರಿಗಿನ ಮನುಷ್ಯನನ್ನ ಗೆಲ್ಲಿಸಿದ್ರು ಅಲ್ಲಿನ ಜನ. ಇಂಥ ಪೂರ್ಣ ಮುತ್ತಯ್ಯರು ಗೆದ್ದೆನೆಂದು ಬೀಗದೆ ತನ್ನ ಕುರಿ ಕಾಯುವ ಕಾಯಕವನ್ನೂ ಬಿಡದೆ ಮುಂದುವರಿಸಿದ್ರು. ತನ್ನೂರಿನ ಜನಗಳಿಗೆ ಅಗತ್ಯವಾಗಿದ್ದಾಗ ಕುಡಿಯುವ ನೀರಿಗೆ ಆದ್ಯತೆ ಕೊಟ್ಟರು. ಎಷ್ಟೋ ಹಳ್ಳಿಗಳಲ್ಲಿ ಶಾಲೆಗಳಿರಲಿಲ್ಲ.
ಶಾಲೆಗಳೇಕಿಲ್ಲ ಎಂದು ಕೇಳಿದರೆ, ಅಯ್ಯೋ ಇಲ್ಲಿರೋ ಜನಗಳೆಲ್ಲ ಹಿಂದುಳಿದವರು, ಅವರಿಗೆ ಸಾಲಿ ಪಾಲಿ ಓದ್ಸೋಕ್ಕಾಗಲ್ಲ ಎಂದು ಹೇಳ್ತಿದ್ದ ಕಾಲವದು. ಸುಡು ಸುಡು ಬಡತನ ಬೇರೆ ಸುಡ್ತಿತ್ತು. ಎಷ್ಟೋ ಊರುಗಳು ಬರ ಪೀಡಿತದಿಂದ ನಲುಗುತ್ತಿದ್ವು. ಇಂತಹ ಊರುಗಳಲ್ಲಿ ಮಕ್ಕಳನ್ನ ಶಾಲೆಗೆ ಸೇರಿಸೋದಂದ್ರೆ ಕನಸಿನ ಮಾತಾಗಿತ್ತು. ಇದನ್ನರಿತ ನಿರಕ್ಷರಿ ಮುತ್ತಯ್ಯನವರು ಮೊದಲಿಗೆ ಓದುವ ಹುಡುಗರಿಗೆ ಹಾಸ್ಟೆಲ್ಗಳ ಸ್ಥಾಪನೆಗೆ ಒತ್ತು ಕೊಟ್ಟರು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಉಳ್ಕಳಾಕ ಉಣ್ಣಾಕ ಕೂಳು ನೀರು ಕೊಡುವ ಹಾಸ್ಟೆಲ್ಗಳಿಂದ ಶಾಲೆಗೆ ಬರುವ ಮಕ್ಕಳ ಸಂಖ್ಯೆ ಕೂಡ ತಂತಾನೇ ಏರ್ತಾ ಹೋಯಿತು. ಊರ ಕೆಲವು ಅಕ್ಷರಸ್ಥರಿಂದ ತೀವ್ರ ಅಸಡ್ಡೆ ಅವಮಾನಗಳನ್ನು ಎದುರಿಸಿದ್ರು. ಎಲೆ ಅಡಿಕೆಯ ಜೊಲ್ಲು ಅಂಗಿಯ ಮೇಲೆ ಸುರಿಸ್ಕೊಂಡ್ರೂ ಪುರ್ಲಮುತ್ತಯ್ಯ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ತನ್ನ ಅವಧಿ ಇದ್ದಾಗಲೂ ಮುಗಿದಾಗಲೂ ಅವರು ಸ್ಥಿತಪ್ರಜ್ಞರಂತೆ ಕುರಿ ಕಾಯ್ತಿದ್ರು. ಎಷ್ಟೋ ಸಾರಿ ವಸತಿ ಶಾಲೆಗಳಿಗೆ ಕೊಠಡಿ ಕಟ್ಟಿಸಲು ಸರ್ಕಾರಿ ಅನುದಾನದ ಕೊರತೆಯುಂಟಾದಾಗ ಒಂದಿಪ್ಪತ್ತು ಕುರಿಗಳನ್ನ ಹೊಡೆದ್ಕೊಂಡು ಹೋಗಿ ಮಾರಿ ಬಂದ ಹಣದಲ್ಲಿ ಶಾಲಾ ಕೊಠಡಿಗಳನ್ನ ಕಟ್ಟಿರಿ ಎಂತಿದ್ರು. ಮೊನ್ನೆ ದಿನ ಶಾಸಕರೊಬ್ಬರು ತಮ್ಮ ಕ್ಷೇತ್ರದ ಮನೆ ಇಲ್ಲದ ಬಡ ಜನರಿಗೆ ಮನೆಗಳನ್ನು ಮಂಜೂರು ಮಾಡಿಸಿಕೊಳ್ಳಲು ವಿಫಲರಾದದ್ದು ಮತ್ತು ವಸತಿ ಇಲಾಖೆಯಲ್ಲಿ ನಡೆದಿದೆ ಎನ್ನಲಾದ ಭ್ರಷ್ಟಾಚಾರದ ಕುರಿತು ಆಡಿಯೋ ಒಂದು ವೈರಲ್ ಆಗಿತ್ತು. ಇದಕ್ಕೂ ಇಂದಿನ ಸರ್ಕಾರಗಳ ಚುನಾಯಿತ ಶಾಸಕ ಸಚಿವರುಗಳು ಅಧಿಕಾರಕ್ಕಾಗಿ ಅನೈತಿಕ ರಾಜಕಾರಣದ ಸ್ಥಿತಿಯಾಗಿ ಬಾಂಬೆಗೆ ಓಡಿ ಹೋಗಿದ್ದು, ರೆಸಾರ್ಟಿನ ರಾಜಕಾರಣ ನಡೆದದ್ದು ಯಾವುದೂ ರಹಸ್ಯವೇನಲ್ಲ. ತೀರಾ ಇತ್ತೀಚೆಗೆ ಹೈದರಾಬಾದ್ ಕರ್ನಾಟಕ ಪ್ರದೇಶದ ಶೈಕ್ಷಣಿಕ ಮತ್ತು ಉದ್ಯೋಗ ಅವಕಾಶಗಳಿಗಾಗಿ 371J ವಿಶೇಷ ಸ್ಥಾನಮಾನವನ್ನು ಸಂವಿಧಾನವೇ ಕಲ್ಪಿಸಿಕೊಟ್ಟಿದೆ. ಆದರೆ ಈ ಕಾಯ್ದೆಯನ್ನು ಅನುಷ್ಠಾನಗೊಳಿಸುವಾಗಲೂ ಹಲವಾರು ತೊಡಕುಗಳು ಕಾಣಿಸುತ್ತಲೇ ಇವೆ. ಇವುಗಳ ಕುರಿತು ಗಮನ ಸೆಳೆದ ಈ ಭಾಗದ ಹಿರಿಯ ಶಾಸಕರೊಬ್ಬರಿಗೆ, ರೀ MLA ಸಾಹೇಬ್ರೆ, ನಿಮ್ಮ ಕ್ಷೇತ್ರಕ್ಕೆ ಅನುದಾನ ಬೇಕಾ ತಗೊಂಡೋಗ್ರಿ, ಅದನ್ನು ಬಿಟ್ಟು ಈ ಕೆಲ್ಸಕ್ಕೆ ಬಾರದ 371J ಅದು ಇದು ಅಂತ ತಲೆನೋವು ನನಗೆ ಹಚ್ಚಕ್ಕೆ ಬರಬೇಡ್ರಿ ನೀವು, ಹೀಗೆ ಹೇಳಿದ ಮಹಾನುಭಾವ ಸಚಿವರೂ ಸಹ ಹೈದರಾಬಾದ್ ಕರ್ನಾಟಕ ಪ್ರದೇಶದಿಂದ ಬಂದವರೇ ಆಗಿದ್ದಾರೆಂಬುದು ಪ್ರಸ್ತುತ ರಾಜಕಾರಣದ ವಿಪರ್ಯಾಸ. ಇಂಥ ಹೊತ್ತಿನಲ್ಲಿ ತಮ್ಮ ಕ್ಷೇತ್ರವನ್ನು ತಾಯಿಯಂತೆ ಕಂಡ, ಅಲ್ಲಿನ ಜನರನ್ನ ಮಕ್ಕಳಂತೆ ಪೊರೆದ ಪೂರ್ಣ ಮುತ್ತಯ್ಯನವರು ಜನರ ಹೃದಯದಲ್ಲಿ ಪುರ್ಲ ಮುತ್ತಯ್ಯನಾಗೇ ಇರುವ ಅಪ್ಪಟ ಜೀವಪರ ಮನುಷ್ಯ ಮತ್ತೆ ಮತ್ತೆ ನೆನಪಾಗುತ್ತಲೇ ಇರ್ತಾರೆ. ನೈತಿಕ ಅಧಂಪತನ ಕಡೆಗೆ ಸಾಗುತ್ತಿರುವ ಈ ಹೊತ್ತಿನ ರಾಜಕಾರಣದ ಬಗ್ಗೆ, ಸಮಾಜದ ಹಲವು ವಿಕೃತಿಗಳ ಬಗ್ಗೆ ಗಂಟೆಗಟ್ಟಲೆ ಹೆಚ್ಚು ಆತಂಕದಿಂದ ಚರ್ಚಿಸುವ ನಮಗೆ ಪುರ್ಲಾ ಮುತ್ತಯ್ಯರಂಥ ಭೂಮಿಗೆ ತಾಗಿದ ಬೇರು ಕಾಣಿಸುವುದೇ ಇಲ್ಲ. ಈ ಕಾಲದ ರಾಜಕಾರಣದಲ್ಲಿ ಎಲ್ಲರೂ ಡೆಲ್ಲಿಯ ಕಡೆಗೆ, ಡೆಲ್ಲಿಯ ಹೈಕಮಾಂಡುಗಳ ಅಣತಿಗೆ ಕಾಯುವುದರಿಂದ ಮತ್ತೊಬ್ಬ ಪುರ್ಲಾ ಮುತ್ತಯ್ಯನಿಗೆ ಈಗ ಟಿಕೆಟು ಸಿಗ್ಲಾರದು. ಈ ರೀತಿ ಯೋಚಿಸಲಿಕ್ಕೂ ಆಗದು. ಮೊಳಕಾಲ್ಮೂರು ಎಂಬ ಕ್ಷೇತ್ರ ದೂರದ ಡೆಲ್ಲಿಗೆ ಅರ್ಥವಾಗುವುದೇ ಇಲ್ಲ. ಎಲ್ಲಿಯವರೆಗೆ ಮೊಳಕಾಲ್ಮೂರು ಮತ್ತಿಂಥದೇ ಊರುಗಳು ಅರ್ಥವಾಗುವುದಿಲ್ಲವೋ ಅಲ್ಲಿಗೆ ಭಾರತವು ಅರ್ಥವಾಗಲ್ಲ. ಇವತ್ತಿನ ರಾಜಕಾರಣ ಬಯಲಿಗೆ ಬರಬೇಕು. ಆದರೆ ಈ ಹೊತ್ತಿನ ದುರಂತವೆಂದರೆ ರಾಜಕಾರಣದ ಎಲ್ಲ ಮಹತ್ತರ ನಿರ್ಧಾರಗಳು ಸಾಮಾನ್ಯ ಜನರ ಸನಿಹವೇ ಇರದ 5 ಸ್ಟಾರ್ ಹೋಟೆಲ್ಗಳಲ್ಲಿ ಇಲ್ಲವೇ ರೆಸಾರ್ಟ್ಗಳಲ್ಲಿ ನಿರ್ಧರಿತವಾಗ್ತವೆ. ಈ ಹೊತ್ತಿನ ರಾಜಕಾರಣದ ನಿಶೆಗೆ ಸಿಕ್ಕ ಯುವಕರು ಪ್ರಭುತ್ವದ ನಿಷ್ಕ್ರಿಯತೆಯನ್ನು ಅರ್ಥ ಮಾಡಿಕೊಳ್ಳಾರರು. ಅದೂ ಹೋದರೆ ಹೋಗಲಿ, ಚುನಾವಣೆಯ ಸಂದರ್ಭಗಳಲ್ಲಿ ಗಣಿದಣಿಗಳ ಅಪರಿಮಿತ ಹಣದ ಆಸೆ ಆಮಿಷಗಳಿಗೆ ಮಕ್ಕಳನ್ನು ಎಲೆಕ್ಷನ್ನಿನ ನಂತರ ಒಂದು ದಾರಿಗೆ ತರೋದು ತಂದೆ ತಾಯಿಯರಿಗೆ ಬಹಳ ಕಷ್ಟ. ಹೀಗಾಗಿ ಎಷ್ಟೋ ವೃದ್ಧರು ಅಸಹನೆಯಿಂದ ಅವ್ರಿಗೆ ಹೇಳಿ, ನಾವು ಈಗ ಇರುವಂತೆ ಹೇಗೋ ಬದುಕ್ತೇವೆ, ನಿಮ್ಮ ಸಾವಾಸವೇ ಬೇಡ ಎಂದು ಕೂಗುತ್ತಿರುವಂತೆ ಭಾಸವಾಗ್ತದೆ. ಮೊಳಕಾಲ್ಮೂರುಗಳಂತಹ ಅನೇಕ ಊರುಗಳು ದೆಹಲಿಯ ದರ್ಬಾರಿಗೆ ಬೆಂಗಳೂರಿಗರಿಗೆ ಅರ್ಥವಾಗುವುದೇ ಇಲ್ಲ. ಅವರಿಗೆ ಅರ್ಥವಾಗಬೇಕಾದರೆ ಒಂದು ದುರಂತಗಳು ಸಂಭವಿಸಬೇಕು, ಇಲ್ಲವೇ ಚಳುವಳಿಗಳು ಸಂಭವಿಸಬೇಕು. ಹಸಿವಿನ ಹೋರಾಟದಲ್ಲಿರುವ ಜನತೆಗೆ ಸದ್ಯಕ್ಕಂತೂ ಎರಡನೆಯ ಆಪ್ಷನ್ಗಳಿಲ್ಲ. ವಿವೇಕ ಎನ್ನುವುದು ಮುದಿ ವಯಸ್ಸಿನ ಹಾಗೆ ಬಂದೇ ಬರುವುದು ಎನ್ನುವ ದೂರದ ಆಸೆಯಂತೂ ಇದ್ದೇ ಇದೆ. ಅಂತಹ ದಿನಗಳು ಬರಲಿ ಎಂಬ ಆಶಯ ನನ್ನದು ಎಂದು ಸಾಹಿತಿಗಳಾದ ಬಿ ಶ್ರೀನಿವಾಸರವರು ಹೇಳ್ತಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.